ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBTV Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ನಮಸ್ಕಾರ ಪತ್ರಿಕಾ ಸ್ನೇಹಿತರಿಗೆ. ರವಿ ಅವರು ಎಲ್ಲರೂ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಇದ್ದೇವೆ. ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾನು ಡೆಲ್ಲಿಗೆ ಹೊರಟೋಗಿದ್ದೆ. ನಮ್ಮ ಸ್ನೇಹಿತರಾದಂಥ ಗೌರಿಶಂಕರ್ ಅವರು ಮತ್ತು ಮುರಳೀಧರ್ ಹಾಲಪ್ಪನವರು, ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಗೌಡ್ರವರು, ಇನ್ನೂ ಇತರೆಯವರು ಒಂದಷ್ಟು ಜನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಆ ಪತ್ರಿಕಾಗೋಷ್ಠಿಗೆ ಕ್ಲಾರಿಫಿಕೇಶನ್ ಕೊಡೋಕ್ಕೆ ಉದ್ದೇಶಪೂರ್ವಕವಾಗಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಅದರಲ್ಲಿ ಎರಡು ಮೂರು ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ಯಾಕೆ ಸುರೇಶ್ ಗೌಡರು ಕೆ ಎನ್ ರಾಜಣ್ಣವ್ರ ಮೇಲೆ ದಾಳಿ ನಡೆಸ್ತಿಲ್ಲ ಅಂತ ಹೇಳಿ. ನನಗೆ ಒಂದು ವಿಶೇಷವಾಗಿ ಅನಿಸೋದೇನಪ್ಪ ಅಂದರೆ, ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಿ ಕಾಣಿಸ್ತಾ ಇದೆ. ರಾಜಣ್ಣವ್ರ ಮೇಲೆ ದಾಳಿ ಮಾಡೋದು ಸುರೇಶ್ ಗೌಡ್ರಿಗೆ ಗೊತ್ತಿದೆ, ಅದ್ರೇನು ಗೌರಿಶಂಕರ್ ಅವ್ರ ಹತ್ರ ಹೇಳಿ ತಿಳ್ಕೊಳ್ಳೋವಂಥ ನೆಸೆಸಿಟಿ ಇಲ್ಲ. ಅಂದರೆ ಕಾಂಗ್ರೆಸ್ನಲ್ಲಿ ನೋಡಿದ್ರೆ ಹಾಲಪ್ಪನವರು ಅದರಲ್ಲಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ಗೌರಿಶಂಕರ್ ಅವರು ಇದ್ದಾರೆ. ನನಗೆ ಯಾವಾಗ ಯಾವ ಸಂದರ್ಭದಲ್ಲಿ ಯಾರ ಮೇಲೆ ದಾಳಿ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ಆದರೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನಪ್ಪ ಅಂತ ಹೇಳಿದ್ರೆ, ನಾನು ಒಬ್ಬ ಶಾಸಕ, ವಿರೋಧ ಪಕ್ಷದ ಶಾಸಕ, ಮೂರು ಬಾರಿ ಶಾಸಕನಾಗಿದ್ದೇನೆ, ಎರಡು ಬಾರಿ ಜಿಲ್ಲಾ ಅಧ್ಯಕ್ಷ ಆಗಿದ್ದೇನೆ, ಎರಡು ಬಾರಿ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿ ಆಗಿದ್ದೇನೆ. ನನಗೆ ಯಾವ ಸಂದರ್ಭದಲ್ಲಿ ಯಾವುದ ವಿಷಯವನ್ನು ತಗೊಳ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ನಾನೇನು ಈ ಪತ್ರಿಕಾಗೋಷ್ಠಿಯನ್ನು ಯಾಕೆ ಕರೆದಿದ್ರು ಗೌರಿಶಂಕರ್ ಅವರು, ಹಾಲಪ್ಪನವರು ಮತ್ತು ಚಂದ್ರಶೇಖರ್ ಗೌಡರು ಅಂತೇಳಿ ಯಾರು ಕರೆಸಿದ್ರು ಅಂತ ಅದು ಗೊತ್ತಿದೆ. ನಾನೇನೊಬ್ಬ ಅಮಾಯಕ ಅಲ್ಲ, ಒಬ್ಬ ದಡ್ಡ ಅಲ್ಲ. ಈ ಪತ್ರಿಕಾಗೋಷ್ಠಿಯಿಂದ ಯಾರಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಿಮಗೆ ಪತ್ರಿಕಾ ಮಾಧ್ಯಮದವರು ನೀವು ಬುದ್ಧಿವಂತರು ಅಂತ ಅನ್ಕೊಂಡಿದ್ದೀನಿ, ತುಮಕೂರು ಜಿಲ್ಲೆಯವರು. ಇದರಿಂದ ಜಿ ಪರಮೇಶ್ ಸಾಹೇಬ್ರೇ ಇದ್ದಾರೆ, ಅದರಲ್ಲೇನೋ ಜಿ ಪರಮೇಶ್ವರ್ ಅವರೇ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಿರುವಂಥದ್ದು. ಇನ್ನೊಂದು, ನನಗೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಲಿ, ಗೌರಿಶಂಕರ್ ಬಗ್ಗೆ ಆಗಲಿ, ರಾಜಣ್ಣವ್ರ ಬಗ್ಗೆ ಆಗಲಿ, ಪರಮೇಶ್ವರವ್ರ ಬಗ್ಗೆ ಆಗಲಿ, ಸಿದ್ದರಾಮಯ್ಯನವ್ರ ಬಗ್ಗೆ ಆಗಲಿ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ. ನಾನು ನನ್ನ ಕ್ಷೇತ್ರಕ್ಕೆ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ ನಾನು ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧನೇ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಅಂತೇಳಿ ಹೋರಾಟ ಮಾಡಿದಂಥವನು ನಾನಲ್ಲ, ಅದು ಇಡೀ ನಮ್ಮ ಎನ್ ಡಿ ಎ ಟೀಮು ಎಲ್ಲರೂ ಕೂಡ ನಾವು ಹೋರಾಟ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದಾಗ ಪರಮೇಶ್ ಸಾಹೇಬ್ರೆ ಬಂದು ಕಾಂಪ್ರಮೈಸ್ ಹೇಳಿದ್ರು. ಇಲ್ಲಿವರೆಗೂ ಒಂದು ರೂಪಾಯಿ ಹಣ ಬಿಡುಗಡೆ ಇಲ್ಲಿವರೆಗೂ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಇವತ್ತು ಬಹಳ ಮುಖ್ಯವಾದ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಯಾಕೆ ನಾವು ಪರಮೇಶ್ವರ್ ಅವ್ರನ್ನ ಇದನ್ನು ಪತ್ರಿಕಾಗೋಷ್ಠಿ ಮಾಡಿಸಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಗಣರಾಜ್ಯೋತ್ಸವ ಆದಂಥ ಸಂದರ್ಭದಲ್ಲಿ, ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ಅವರು ಲಿಂಕ್ ಕ್ಯಾನಲ್ ಏನಿದೆ ಇವತ್ತು ರಾಮನಗರ ಜಿಲ್ಲೆಗೆ ನೀರನ್ನು ತೊಗೊಂಡು ಹೋಗ್ಬೇಕು ಅಂತೇಳಿ ಲಿಂಕ್ ಕ್ಯಾನಲನ್ನು ಗಣರಾಜ್ಯೋತ್ಸವದ ಅವರ ಭಾಷಣದಲ್ಲಿ ಜಿಲ್ಲೆಯ ಒಂದು ಅಭಿವೃದ್ಧಿಯ ಬಗ್ಗೆ ಸೇರಿಸ್ಕೊಂಡು ಓದಿದ್ರು. ಇದು ಬಹಳ ನನಗೆ ನೋವಾಯಿತು. ನಾನು ಲಿಂಕ್ ಕ್ಯಾನಲನ್ನು ವಿರೋಧ ಮಾಡ್ತಿದ್ದಂಥವ್ರು ನಾನು ಮತ್ತು ಜ್ಯೋತಿ ಗಣೇಶು ಮತ್ತು ಎನ್ ಡಿ ಎ ಪಾರ್ಟ್ನರ್ಸ್ಗಳು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು, ಆ ಲಿಂಕ್ ಕ್ಯಾನಲ್ ಆಗಬಾರ್ದು ಅಂತೇಳಿ, ರಾಮನಗರ ಜಿಲ್ಲೆಗೆ ನೀರು ಕೊಡಬಾರ್ದು ಅಂತೇಳಿ ಹೋರಾಟ ಮಾಡ್ತಿದ್ದೇವೆ. ಆದರೆ ನಮ್ಮನ್ನು ಜ್ಯೋತಿ ಗಣೇಶನ ಕುಂಡಿಸ್ಕೊಂಡು ಜಿಲ್ಲಾ ಅಭಿವೃದ್ಧಿ ವಿಷಯದಲ್ಲಿ ಆ ಲಿಂಕ್ ಕೆನಾಲ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ನಾನು ಗೌರಿಶಂಕರ್ ಅವರಿಗೆ ಮತ್ತು ರಾಜಣ್ಣವ್ರಿಗೆ, ರಾಜಣ್ಣವರು ಯಾವಾಗಲೂ ಡಿ ಕೆ ಶಿವಕುಮಾರ್ ಅವ್ರನ್ನ ಟೀಕೆ ಮಾಡ್ತಾರೆ, ಕುಬೇರರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ. ಪದೇ ಪದೇ ಅವರ ಬೇರೆ ಬೇರೆ ರಾಜಕೀಯ ವಿಷಯದಲ್ಲಿ ರಾಜಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು ವಿರೋಧ ಮಾಡ್ತಾರೆ. ನಾನು ರಾಜಣ್ಣವ್ರಿಗೆ ಕೇಳೋದಿಷ್ಟೇ, ಮತ್ತು ಗೌರಿಶಂಕರ್ ಹಾಲಪ್ಪನವ್ರಿಗೆ, ಚಂದ್ರಶೇಖರ್ ಗೌಡ್ರಿಗೆ, ಪರಮೇಶ್ವರ್ ಅವ್ರಿಗೆ ಹೇಳೋದು ಇಷ್ಟೇ, ನೀವು ಯಾಕೆ ರಾಜಣ್ಣನಿಗೆ ಹೇಳಿ ಹೇಳಿ ಜಿಲ್ಲೆಯ ಹಿತದೃಷ್ಟಿಯಿಂದ ಆ ಲಿಂಕ್ ಕೆನಾಲ್ ಬಗ್ಗೆ ಟೀಕೆ ಮಾಡಬಾರ್ದು ಡಿ ಕೆ ಶಿವಕುಮಾರ್ ಅವ್ರಿಗೆ? ಇದನ್ನು ಹಾಲಪ್ಪನವರು ಮತ್ತು ಗೌರಿಶಂಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಯಿತು. ರಾಜಣ್ಣವ್ರನ್ನ ಟೀಕೆ ಮಾಡಲ್ಲ ಯಾಕೆ ಅಂತೇಳಿ ಪ್ರಶ್ನೆ ಹಾಕಿದ್ದಾರೆ. ಅದಕ್ಕೆ ಉತ್ತರವನ್ನು ರಾಜಣ್ಣವ್ರಿಗೆ ಕೊಡುವಂಥ ಉತ್ತರವನ್ನು ಕೊಡಿಸ್ಬೇಕು ಗೌರಿಶಂಕರ್ ಅವರು ಮತ್ತು ಹಾಲಪ್ಪನವರು ಮತ್ತು ಚಂದ್ರಶೇಖರ್ ಗೌಡರು, ಪರಮೇಶ್ ಸಾಹೇಬರು. ನಾನು ಇವತ್ತು ಪರಮೇಶ್ವರ್ ಅವರು ನಮಗೆ ಕೊಟ್ಟ ಮಾತನ್ನು ಉಳಿಸ್ಕೊಂಡಿಲ್ಲ. ಒಂದು ಲಿಂಕ್ ಕ್ಯಾನಲ್, ಇದು ಇಡೀ ಜಿಲ್ಲೆಗೆ ಮಾರಕ ಆಗ್ತಿರೋಂಥ ಒಂದು ಯೋಜನೆ. ಮಧುಗಿರಿ ಒಟ್ಟು ಏಳು ತಾಲೂಕುಗಳಿಗೆ ಹೇಮಾವತಿ ನೀರನ್ನು ಮರೀಚಿಕೆ ಆಗುವಂಥ ವಿಷಯ. ಒಂದು ಗುಬ್ಬಿ ಕ್ಷೇತ್ರಕ್ಕೆ ನೀರು ಬರಲ್ಲ, ಸಿರಾ ಕ್ಷೇತ್ರಕ್ಕೆ ಬರಲ್ಲ, ಮಧುಗಿರಿಗೆ ಬರಲ್ಲ, ಕೊರಟಗೆರೆಗೆ ಬರಲ್ಲ, ತುಮಕೂರು ಸಿಟಿಗೆ ಬರಲ್ಲ, ತುಮಕೂರು ಗ್ರಾಮಾಂತರಕ್ಕೆ ಇದರಿಂದ ನೀರು ಬರಲ್ಲ. ಸುಮಾರು ಆರು ತಾಲೂಕುಗಳಿಗೆ ವಂಚನೆ ಆಗಿ ನೀರನ್ನು ರಾಮನಗರಕ್ಕೆ ಹರಿಸುವಂಥ ಎಕ್ಸ್ಪ್ರೆಸ್ ಕೆನಾಲನ್ನು ಕೂಡಲೇ ನಿಲ್ಲಿಸಬೇಕು. ಪರಮೇಶ್ವರ್ ಅವರಿಗೆ ಕೊನೆಯದಾಗಿ ನಾವು ಎನ್ ಡಿ ಎ ಶಾಸಕರು ಇನ್ಕ್ಲೂಡಿಂಗ್ ಶ್ರೀನಿವಾಸ್ ಅವರು, ಗುಬ್ಬಿ ಶಾಸಕರು, ನಾವೆಲ್ಲರೂ ವಿನಂತಿ ಮಾಡ್ತಿದ್ದೇವೆ, ಈ ಯೋಜನೆಯನ್ನು ಕೂಡಲೇ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಲಿಂಕ್ ಕ್ಯಾನಲನ್ನು ಯೋಜನೆಯನ್ನು ಮುಂದಿನ ಕ್ಯಾಬಿನೆಟ್ಟಲ್ಲಿ ತಂದು ಇದನ್ನು ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೇವೆ.
ಗುಬ್ಬಿ ಶಾಸಕರನ್ನು ನೀವೇ ರೆಪ್ರೆಸೆಂಟ್ ಮಾಡ್ತೀರ.
ಮುಗಿಸ್ಬಿಡ್ತೀನಿ ನಾನು. ಮತ್ತು ನಾವು ಇಡೀ ನಾವು ನಮ್ಮ ಕ್ಷೇತ್ರದ ತುಮಕೂರು ಜಿಲ್ಲೆ ವಿಷಯ ಬಂದಾಗ ನಾನು ಮೂರ್ನಾಲ್ಕು ವಿಷಯವನ್ನು ಪ್ರಸ್ತಾಪ ಮಾಡಿದೆ.
ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿ ತಾರತಮ್ಯ ಇದೆ ಅಂತ ಹೇಳಿದ್ರೆ, ಕುಣಿಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನ ಬರುತ್ತೆ, ಲಿಂಕ್ ಕ್ಯಾನಲ್ ಅದಕ್ಕೆ ಅನುದಾನ ಬರುತ್ತೆ. ಇವತ್ತು ಎತ್ತಿನೊಳೆ ಯೋಜನೆ ಕೊರಟಗೆರೆಗೂ ಆಗಿದೆ, ಅಂದರೆ ಸುಮಾರು ಐವತ್ತು ಕೆರೆಗಳನ್ನು ತುಂಬಿಸುವಂಥದ್ದು. ಮಧುಗಿರಿಗೂ ಆಗಿದೆ, ಸುಮಾರು ಒಂದು ಅರವತ್ತು ಎಪ್ಪತ್ತು ಕೆರೆಗಳನ್ನು ತುಂಬಿಸುವಂಥ ಯೋಜನೆ. ಇಲ್ಲಿವರೆಗೆ ಗೌರ್ಮೆಂಟ್ ಆರ್ಡರ್ ಆಗಿದೆ. ಆಮೇಲೆ ಕೋರಾ ಮತ್ತು ಬೆಳ್ಳಾವಿ ಕೆರೆಗಳಿಗೆ ಜಿಒ ಗೌರ್ಮೆಂಟ್ ಆರ್ಡರ್ ಆಗಿದೆ. ಇಲ್ಲಿವರೆಗೂ ಸರ್ಕಾರ ಒಂದು ನ್ಯಾಯ ಪೈಸಾ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಎರಡು ವರ್ಷದಿಂದ ಈಗ ನಮಗೆ ಈ ಮಾರ್ಚಲ್ಲಿ ಬಡ್ಜೆಟ್ ಮಾಡಿದ್ರೆ ಮೂರನೇ ಬಡ್ಜೆಟ್ ಇದು. ಅಂದರೆ ಈ ಸರ್ಕಾರ ಬಂದು ಮೇ ತಿಂಗಳಿಗೆ ಎರಡು ವರ್ಷ ಪೂರೈಸುತ್ತೆ. ಎರಡು ವರ್ಷದಿಂದ ಇಲ್ಲಿವರೆಗೆ ತುಮಕೂರು ಜಿಲ್ಲೆಗೆ ನೀರಾವರಿ ಯೋಜನೆಗೆ ಒಂದು ಬಿಡುಗಾಸನ್ನು ಈ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಇದ್ರ ಬಗ್ಗೆ ಉತ್ತರ ಕೊಡಬೇಕು. ಶ್ವೇತಪತ್ರವನ್ನು ಸನ್ಮಾನ್ಯ ಪರಮೇಶ್ ಸಾಹೇಬರು ಕೊಡಬೇಕು. ತುಮಕೂರು ಜಿಲ್ಲೆಯಲ್ಲಿ ತಮ್ಮ ಕಾಲದಲ್ಲಿ, ತಮ್ಮ ಸರ್ಕಾರದ ಕಾಲದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳನ್ನು ತುಮಕೂರು ಜಿಲ್ಲೆಗೆ ಕರ್ಕೊಂಡು ಬಂದು ರಾಜ್ಯ ಸರ್ಕಾರದಿಂದ ಎಷ್ಟು ಹಣವನ್ನು ಬಿಡುಗಡೆ ಮಾಡಿದ್ದೀರಾ ಅನ್ನೋದನ್ನು ತುಮಕೂರು ಜಿಲ್ಲೆಯ ಮತದಾರರಿಗೆ ತಿಳಿಸ್ಬೇಕು, ಇಲ್ಲಿಯ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಈ ಕಾಂಗ್ರೆಸ್ ಸರ್ಕಾರ, ದರಿದ್ರ ಸರ್ಕಾರ ಬಂದ ಮೇಲೆ ನಾನು ಟೀಕೆ ಮಾಡ್ತಿಲ್ಲ. ಆ ಕಾಂಗ್ರೆಸ್ನಲ್ಲೇ ಶಾಸಕರಾಗಿದ್ದಂಥವರು, ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿಯಾಗಿದ್ದಂಥವರು ಏನು ಪಾಟೀಲ್ ಅವರು, B R ಪಾಟೀಲ್ರವರೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿ ಯಾವುದೇ ನನ್ನ ಕೆಲಸ ಆಗ್ತಾ ಇಲ್ಲ, ನಾನೊಬ್ಬ ಇಲ್ಲಿ ನಾಮಕಾವಸ್ಥೆ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾಗಿದ್ದೇನೆ ಅಂತೇಳಿ ರಾಜೀನಾಮೆ ಕೊಟ್ಟು ಬಂದಿದ್ದಾರೆ.
B R Patil B R Patil.
ಈ ದರಿದ್ರ ಸರ್ಕಾರ ಬಂದ ಮೇಲೆ ಒಂದು ರೂಪಾಯಿ ಅನುದಾನನೂ ಆಗ್ತಿಲ್ಲ. ಯಾವುದೋ ಫ್ರೀ ಬೀಸ್ ಇವತ್ತು ಸುಪ್ರೀಂ ಕೋರ್ಟು ಕೂಡ ಚಿಮಾರಿ ಹಾಕಿದೆ. ಯಾರೋ ಒಬ್ಬರು ವಿರೋಧಿ ಲಾಯರ್ಗಳು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋದಾಗ, ನಾನೇ ರೈತ, ನನ್ನ ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಬರ್ತಿಲ್ಲ ಮಹಾರಾಷ್ಟ್ರದಲ್ಲಿ ಅಂತೇಳಿ ಉದಾಹರಣೆ ಕೊಟ್ಟು ಜಸ್ಟಿಸು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಇವತ್ತು ಟೀಕೆ ಮಾಡಿರೋದನ್ನು ಕೂಡ ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ. ಆದ್ದರಿಂದ ನಾನು ಇವತ್ತು ಈ ಫ್ರೀ ಬೀಸಿಂದ ಈ ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರದಲ್ಲಿ ಹಣ ಇಲ್ಲ, ಬರೀ ಸರ್ಕಾರದಲ್ಲಿ ಬರೀ ಎತ್ಕಟ್ಟುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಅಧಿಕಾರದ ಆಸೆಗಾಗಿ ಪರಮೇಶ್ವರ್ ಅವ್ರಿಗೆ ಸಿದ್ದರಾಮಯ್ಯನವರು ನೀನು ಮುಖ್ಯಮಂತ್ರಿ ಆಗು ಅಂತ ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿಗೆ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತೇಳಿ. ಅವರು ಏನು ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆಯೋ ಗೊತ್ತಿಲ್ಲ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅಂತ. ಅದು ನಾನು ರೆಕಾರ್ಡನ್ನು ಬ್ರೇಕ್ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಅಭಿವೃದ್ಧಿ ಮಾಡಬೇಕಾಗಿಲ್ಲ, ತಾನು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೇನೆ ಅದು ಮುಖ್ಯ, ಅದನ್ನು ರೆಕಾರ್ಡ್ ಮಾಡಬೇಕು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನೂರು ವರ್ಷ ಇಲಿಯಾಗಿ ಬದುಕೋ ಬದಲು ಒಂದು ವರ್ಷ ಹುಲಿಯಾಗಿ ಬದುಕು ಅಂತ ಹೇಳ್ತಾರೆ ಹುಲಿಯ ಅನ್ನೋರಿಗೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನೀವು ಎಷ್ಟು ವರ್ಷ ಅಧಿಕಾರದಲ್ಲಿರ್ತೀರ ಅನ್ನೋದನ್ನು ಯಾರೂ ಇತಿಹಾಸ ಹೇಳಲ್ಲ. ಇತಿಹಾಸ ಹೇಳೋದು ನೀವು ಏನು ಹೆಜ್ಜೆ ಗುರುತನ್ನು ಬಿಟ್ಟೋದ್ರಿ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳುತ್ತೆ. ಕರ್ನಾಟಕ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ರು ಯಾವುದೇ ಹೆಜ್ಜೆ ಗುರುತನ್ನು ಈ ಸಲ ಮುಖ್ಯಮಂತ್ರಿ ಆದಾಗ ಬಿಡಲಿಲ್ಲ. ಬರೀ ಕಾನೂನು ಸುವ್ಯವಸ್ಥೆಗಳನ್ನು ಹದಗೆಡಿಸಿದ್ದಾರೆ. ಮುಸಲ್ಮಾನರನ್ನ ಪೊಲೀಸ್ ಸ್ಟೇಷನನ್ನು ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಅಲ್ಲ, ಇವತ್ತು ಹೋಮ್ ಮಿನಿಸ್ಟರ್ ಯಾರಪ್ಪ ಅಂದರೆ ಡಿ ಕೆ ಶಿವಕುಮಾರ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಕೆ ಎನ್ ರಾಜಣ್ಣವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಯತೀಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಸಿದ್ದ ಇವರು ಹಿಂದೆ ಬೆಂಚಲ್ಲಿ ಕೂತಿದ್ದಾರೆ. ಹೋಮ್ ಮಿನಿಸ್ಟರ ಸೀಟನ್ನು ಕೂತ್ಕೊಂಡು ಕರ್ನಾಟಕದಲ್ಲಿ ಮುಸಲ್ಮಾನರು ಓಡಿಸ್ತಾ ಇದ್ದಾರೆ. ಅವರು ಏನಾದರೂ ಗಲಾಟೆ ಆದರೆ ಸ್ಟೇಷನ್ ನುಗ್ಗಿ ಚಚ್ತಾರೆ ನಮ್ಮ ಪೊಲೀಸ್ನವ್ರಿಗೆ. ನಾನಿವತ್ತು ಪೊಲೀಸವ್ರಿಗೆ ರಕ್ಷಣೆ ಕೊಡಬೇಕು, ಪೊಲೀಸವ್ರು ನಮಗೆ ರಕ್ಷಣೆ ಕೊಡಬೇಕು, ಜನಸಾಮಾನ್ಯರಿಗೆ. ಪೊಲೀಸವ್ರಿಗೆ ಜನಸಾಮಾನ್ಯರು ರಕ್ಷಣೆ ಕೊಡೋವಂಥ ಪರಿಸ್ಥಿತಿಗೆ ಬಂದು ಇವತ್ತು ಈ ಸರ್ಕಾರ ನಿಂತಿದೆ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಜಿಲ್ಲೆಯಲ್ಲಿ ಯಾವುದೇ ಒಂದು ರೂಪಾಯಿ ಕೆಲಸ ಆಗಿಲ್ಲ. ಕುಣಿಗಲ್ ಶಾಸಕರಿಗೆ ಮಾತ್ರ ಇಲ್ಲಿ ಅನುದಾನ ಸಿಕ್ಕಿದೆಯೇ ಹೊರತು ತುಮಕೂರು ಜಿಲ್ಲೆಯಲ್ಲಿರುವಂಥ ಹಿರಿಯರಿಗೆ ಜಯಚಂದ್ರದಿಂದ ಹಿಡಿದು, ಷಡಾಕ್ಷರಿಯಿಂದ ಹಿಡಿದು, ಪರಮೇಶ್ವರಿಂದ ಹಿಡಿದು, ರಾಜಣ್ಣವರಿಂದ ಹಿಡಿದು, ಇನ್ಕ್ಲೂಡಿಂಗ್ ವಾಸು ಅವರಿಂದ ಹಿಡಿದು ಯಾರಿಗೂ ಒಂದು ರೂಪಾಯಿ ಅನುದಾನ ಬಂದಿಲ್ಲ. ಇದು ನಾನು ಹೇಳಿಲ್ಲ, ಖುದ್ದು ಜಯಚಂದ್ರ ಅವರು ಹೇಳಿದ್ದಾರೆ, ವಾಸಣ್ಣ ಅವರು ಹೇಳಿದ್ದಾರೆ, ಷಡಾಕ್ಷರಿಯವರು ಹೇಳಿದ್ದಾರೆ. ಈ ಸರ್ಕಾರ ಎಷ್ಟು ಬೇಗ ತೊಲಗುತ್ತೋ ಅನ್ನೋದರಲ್ಲಿ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ನೀವೆಲ್ಲರೂ ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆ ವಿಷಯಕ್ಕೆ ಬಂದಾಗ ಮಾದರಿಯಾಗಿ ವೈ ಕೆ ರಾಮಯ್ಯನವ್ರ ಥರ ಇರಬೇಕು. ಜಿಲ್ಲಾ ವಿಷಯ ಬಂದಾಗ ಮಂಡ್ಯದ ಗಂಡು ನಮ್ಮ ಅಂಬರೀಷ್ ಕೇಂದ್ರ ಸಚಿವರ ಸ್ಥಾನಕ್ಕೆ ಎದ್ದು ಬಂದರು ರಾಜೀನಾಮೆಯನ್ನ. ಆ ರೀತಿಯ ಒಂದು ತಾಕತ್ತನ್ನ ಪ್ರದರ್ಶನ ಮಾಡಬೇಕು ರಾಜಕೀಯ ವಿಷಯ ಬಂದಾಗ. ಸುಮ್ಮನೆ ಬಂದು ಆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿ ಆಸೆ ಹುಟ್ಟಿಸಿದ್ದಾರೆ. ವೋಟ್ ಕೊಡ್ತಾರೆ, ಕೇಂದ್ರದ ಸಚಿವರಾಗಿ ಮಾಡ್ತಾರೆ. ಯಾರು ಮಾಜಿ ಮುಖ್ಯಮಂತ್ರಿಗಳಿದ್ರು, ನಮ್ಮ ಬೊಮ್ಮಾಯಿಯವರಿದ್ದರು, ಮತ್ತೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಅವ್ರನ್ನ ಬಿಟ್ಟು ಸೋಮಣ್ಣ ಅವ್ರಿಗೆ ಅಧಿಕಾರ ಸಿಗುತ್ತೆ ಅಂತ ಹೇಳಿದ್ರೆ ಇದು ಅದೃಷ್ಟ, ಹಣೆ ಬರ ಅಷ್ಟೇ. ಅದರಿಂದ ಪರಮೇಶ್ವರ್ ಅವರು ಧೈರ್ಯವಾಗಿ ಮಾತಾಡಬೇಕು. ಜಿಲ್ಲೆ ವಿಷಯ ಬಂದಾಗ ಕಾಂಪ್ರಮೈಸ್ ಆಗಬಾರ್ದು. ಜಿಲ್ಲೆ ವಿಷಯ ಬಂದಾಗ ವಿರೋಧ ಪಕ್ಷಗಳಾಗಿರುವಂಥ ನಾವು ಸಜೆಷನ್ ಕೊಡೋದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಯಾವತ್ತೇ ವೈಯಕ್ತಿಕವಾಗಿ ಪರಮೇಶ್ವರ್ ಅವ್ರನ್ನ ಏನು ಕೇಳಲ್ಲ. ಜಿಲ್ಲೆಯ ಆಗುಹೋಗುಗಳನ್ನು, ನೀರಾವರಿ ಯೋಜನೆಗಳ ಬಗ್ಗೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು, ಸಾಕಷ್ಟು ರಾಜಕಾರಣಿಗಳು, ವೈ ಕೆ ರಾಮಯ್ಯನಂತವರು, ಹುಚ್ಚಯ್ಯನಂತವರು ಜೈಲಿಗೆ ಹೋಗಿ ಬಂದಿದ್ದಾರೆ ಹೇಮಾವತಿ ಹೋರಾಟಕ್ಕೋಸ್ಕರ. ಅಂಥದ್ರ ಉಳಿಸ್ಕೊಳ್ಳಿ ಅಂತ ಹೇಳಿ ನಾವು ವಿನಂತಿ ಮಾಡ್ತೇವೆ. ಎಕ್ಸ್ಟ್ರಾ ಮಾಡೋದು ಬೇಡ, ಇರೋದನ್ನ ಉಳಿಸ್ಕೊಳ್ಳಿ. ನಮ್ಮ ಜಿಲ್ಲೆಯಲ್ಲಿ ತಂದಿರೋಂಥ ಹಿರಿಯರು ತಂದುಕೊಟ್ಟಿರೋ ಒಂದು ಮೈಲುಗಲ್ಲನ್ನು ಉಳಿಸ್ಕೊಳ್ಳಿ ಅನ್ನೋದೇ ನಮ್ಮದು ವಿನಂತಿ. ಅನುದಾನ
ಹಾಂ, ಕಪ್ಪು.
ನೋಡ್ರಿ, ಸಿ ಎಮ್ ಅವ್ರು ಬಂದಾಗ ಹೇಳಿದ್ರು ಅವರು ಬ್ಲ್ಯಾಕ್ ಫ್ಲಾಶ್. ನಾನು ಇವ್ರು ಹೇಳ್ತಾರಲ್ಲ ರಾಜಣ್ಣನ ವಿರೋಧ ಮಾತಾಡ್ತೀರ, ಯಾಕೆ ಮಾತಾಡಲ್ಲ ಅಂತ. ನಾನೇನು ಯಾರ ಹತ್ರ ಹೇಳಿ ಕೇಳಿ ಮಾಡ್ಕೊಳಕ್ಕೆ ನಾನೇನು ದಡ್ಡನ ಅಮಾಯಕನ? ನಾನೇನು ದಡ್ಡನೂ ಅಲ್ಲ ಅಮಾಯಕನೂ ಅಲ್ಲ, ನಾನೊಬ್ಬ ರಾಜಕಾರಣಿ. ಮೂರು ಬಾರಿ ಶಾಸಕ ಆಗಿರೋನು, ಎರಡು ಬಾರಿ ಜಿಲ್ಲಾಧ್ಯಕ್ಷ ಆಗಿರೋನು, ಎರಡು ಬಾರಿ state B J P secretary ಆಗಿರೋನು. ಪ್ರಜಾಪ್ರಭುತ್ವದಲ್ಲಿ ಒಂದು ಸಲ ನಾವು ಆಪೋಸಿಷನಲ್ಲಿ ಇರ್ತೀವಿ, ಇನ್ನೊಂದು ಸಲ ರೂಲಿಂಗಲ್ಲಿ ಇರ್ತೀವಿ. ಅದು ಪ್ರಜಾಪ್ರಭುತ್ವದ ವೈಭವ ವೈಭವ ಅದು. ಅಂಥ ವಿಷಯದಲ್ಲಿ ಇವರು ಜಿಲ್ಲೆ ಒಳಗಡೆ ಲಿಫ್ಟ್ ಇರಿಗೇಷನ್ನು ನಮ್ಮದು ಇದು ಹೋಯ್ತು, ಯಾವುದೋ ಲಿಂಕ್ ಕೆನಾಲ್ ಹೋಯ್ತು. ಲಿಂಕ್ ಕೆನಾಲ್ ಕೊಟ್ಟು ತುಮಕೂರು ಜಿಲ್ಲೆಗೆ ಮಣ್ಣ ಬಾಯಿಗೆ ರೈತರ ಬಾಯಿಗೆ ಮಣ್ಣು ಹಾಕಿದ್ದಾಯಿತು. ಎತ್ತಿನ ಹೊಳೆ ಯೋಜನೆ ಯಾಕ್ರಿ ಮಧುಗಿರಿಗೆ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಟೆಂಡರ್ ಆಗಿಲ್ಲ? ಪರಮೇಶ್ವರ ಕ್ಷೇತ್ರದಲ್ಲಿ ಯಾಕಾಗಿಲ್ಲ? ನಮ್ಮದು ಆರ್ಡರ್ ಆಗಿದೆ, ಯಾವುದು ಕೋರಾ ಮತ್ತು ಬೆಳ್ಳಾವಿ ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರು ತುಂಬಿಸೋದು, ಇಲ್ಲಿವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಬರೀ ಆರ್ಡ್ರು ಪೇಪರಲ್ಲಿ. ಮುಖ್ಯಮಂತ್ರಿಗಳು K K S C A stadium ಯಾರ್ದದು? ಸರ್ಕಾರದ್ದು ಅದು. ಅದು ಪ್ರೈವೇಟ್, ಅದು cricket stadium is a private company. ಎಲ್ಲ ಏನಾಗಿ ಹಾಂ ಅದಕ್ಕೆ ಜಿಲ್ಲೆಯಲ್ಲಿ ಡಿ ಕೆ ಶಿವಕುಮಾರ್ದು ಲಿಂಕ್ ಕ್ಯಾನಲ್ಗೆ ಬಿಟ್ಟರೆ ಇನ್ಯಾವುದಕ್ಕೂ ಹಣ ಬಂದಿಲ್ಲ. ಇನ್ನೂರು ಕೋಟಿ ಅದು ಸರ್ಕಾರ ಎಲ್ಲರಿಗೂ ಕೊಟ್ಟಿದೆ, ಎಲ್ಲ ಕಾರ್ಪೊರೇಷನ್ಗೂ ಹಣ ಕೊಟ್ಟಿದ್ದಾರೆ, ಅದರಲ್ಲಿ ಇವ್ರಿಗೂ ಕೊಟ್ಟಿದ್ದಾರೆ, ಜ್ಯೋತಿ ಗಣೇಶ್ಗೂ. ಇವ್ರದ್ದೇನು ಅದರಲ್ಲಿ ಏನು ಕೊಡುಗೆ ಇಲ್ಲ. ಏನು ಹೇಳಿ, ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ ರೀ. ವಿಶೇಷ ಅನುದಾನ ಏನು ಕೊಟ್ಟಿಲ್ವಲ್ಲ ಅದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಮ್ ಎಲ್ ಎಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂಥವ್ರು ಕೊಟ್ಟಿದ್ದಾರೆ ಅವರು. ಅದೇನು
ಇಲ್ಲ, ಸಿ ಎಂ ಕಾರ್ಯಕ್ರಮದಲ್ಲಿ ಎಲ್ಲ ಶಾಸಕರಿಗೂ ಹತ್ತತ್ತು ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಹತ್ತತ್ತು ಕೋಟಿ ಎಲ್ಲ ಎಲ್ಲ ಶಾಸಕರು.
ನೋಡ್ರಿ, ಎರಡು ಬಾರಿ ಶಾಸಕರಿಗೆ ಕೊಟ್ಟಿದ್ದಾರೆ. ಮೊದಲನೇ ಸಲ ಕಾಂಗ್ರೆಸ್ನವ್ರು ಇಪ್ಪತ್ತೈದು ಕೋಟಿ ಕೊಟ್ಟರು ಫಸ್ಟ್ ಇಯರು. ಸೆಕೆಂಡ್ ನಮಗೆ ಕೊಡಲಿಲ್ಲ, ಅದನ್ನು ಹತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಡಲಿಲ್ಲ. ಈಗ ಎಲ್ಲರಿಗೂ ಕೊಟ್ಟಂಗೆ ತಾರತಮ್ಯ ಇಲ್ದಲೆ ಈಗ ಹತ್ತತ್ತು ಕೋಟಿ ಹತ್ತು ಕೋಟಿ ರಿಲೀಸ್ ಮಾಡಿದ್ದಾರೆ.
ಎರಡು ಟರ್ಮ್ ಹತ್ತೇ ಕೋಟಿ.
ಹತ್ತೇ ಕೋಟಿ ಕೊಟ್ಟಿದ್ದಾರೆ. ಹತ್ತು ಕೋಟಿಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ?
ಅಂದ್ರೆ ಕಾಂಗ್ರೆಸ್ ಏತರ ಕ್ಷೇತ್ರಗಳಿಗೆ.
ಕಾಂಗ್ರೆಸ್ ಎಲ್ರಿಗೂ ಸೇರಿ ಕೊಟ್ಟಿದ್ದಾರೆ ಇನ್ ಜನರಲ್.
Thank you.
ಅಲ್ಲ ಸುರೇಶ್ ಗೌಡ್ರೆ, ನೀವು ಯಾವುದೋ ಸುಪ್ರೀಂ ಕೋರ್ಟಿನ ಜಡ್ಜ್ ಒಂದು ಮಾತು ಹೇಳಿದ್ರಿ, ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಆಳು ಸಿಗ್ತಿಲ್ಲ ಅಂತ,
ಒಂಚೂರು ಸೈಡಿಗೆ ಹೋಗಲ್ಲ, ಆ ಕಡೆ ಬಿಸಿಲು.
ಹಾಂ
ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಆಳು ಸಿಗ್ತಿಲ್ಲ ಅಂತ.
ಹೌದು
ಯಾಕೆ ಅವ್ರ ಹೊಲದಲ್ಲಿ ಹೋಗಿ ಕೆಲಸಕ್ಕೆ ಆಳೇ ಬೇಕು ಅಂತಾರೆ? ಆಳೇ ಬೇಕು ಅಂತ ಯಾಕೆ ಬಯಸ್ತಾರೆ ಅವರು?
ಅಲ್ರಿ, ರೈತರು ಇವತ್ತು ಒಂದು ಎಕರೆ ಎರಡು ಎಕರೆ ಇಟ್ಕೊಂಡಿರೋನು ಪ್ರತಿಯೊಬ್ಬನು ಮುಯಿ ಅಂತ ಇರ್ತಿತ್ತು. ಅಂದರೆ ಮುಯಿ ಅಂದರೆ ಪಕ್ಕದವನು ಬಂದು ಇವನು ತೋಟಕ್ಕೆ ಮಾಡೋದು, ಇವ್ನಿಗೆ ಅವ್ನ ತೋಟ ಮಾಡೋದು. ಆ ಆ ಮುಯಿ ಸಿಸ್ಟಮ್ ಇವಾಗ ಕಡಿಮೆ ಆಗಿದೆ. ಈಗ ಏನಾಗಿದೆ, ಹೊಲದಲ್ಲಿ ಕೆಲಸ ಮಾಡೋಕ್ಕೆ ರೈತರು ಕಂಪಲ್ಸರಿ ಬೇಕು. ನಾನು ಹೇಳೋದು, ನೀನು ಸೋಷಿಯಲಿಸ್ಟಿಕ್ಕಾಗಿ ಕೇಳ್ತೀಯಾ, ಒಂದು ಸೋಷಿಯಲಿಸ್ಟಿಕ್ ಕತೆ ಹೇಳ್ಬಿಡ್ತೀನಿ, ಮೀಡಿಯಾದಲ್ಲಿ ಏನು ಬೇಡ. ಒಬ್ಬ ಸೋಷಿಯಲಿಸ್ಟಿಕ್ ಅವ್ನು ತುಂಬ ಜೋರಾಗಿ ಪ್ರತಿಭಟನೆ ಮಾಡ್ತಿದ್ದಂತೆ, ಜೋರಾಗಿ. ಅವನಿಗೆ ಹೋಗಿ ಕೇಳಿದ್ರಂತೆ ಒಬ್ಬರು ಟಿ ವಿ ಆ್ಯಂಕರು, ನಿನಗೆ ಎರಡು ಮನೆ ಇದ್ದರೆ ಏನು ಮಾಡ್ತೀಯ, ಒಂದು ಮನೆ ಕೊಡ್ತೀಯಾ? ಹ್ಞೂ ಅನ್ನಂತೆ. ನಿನ್ಗೆ ಎರಡು ಸೈಕಲ್ ಇದ್ದರೆ ಏನು ಮಾಡ್ತೀಯ, ಸೈಕಲಲ್ಲಿ ಬನ್ನಿ ಅಂದರೆ ಎರಡು ಸೈಕಲ್ ಇದ್ದರೆ ಏನು ಮಾಡ್ತೀಯಾ, ಒಂದು ಸೈಕಲ್ ಕೊಡ್ತೀನಿ ಅನ್ನಂತೆ. ಮನೆ ಇದ್ದರೆ ಕಡೆ ಎರಡು ಕೋಳಿ ಇದ್ರೆ ಅಂತ, ಎರಡು ಕೋಳಿ ಇದ್ವಂತ, ಇಲ್ಲ ಇಲ್ಲ ಕೋಳಿ ಕೊಡೋಕ್ಕಾಗಲ್ಲ ಅಂತ ಹೇಳದ್ನಂತೆ ಎರಡು ಕೋಳಿನ. ಹಂಗಾಯ್ತು ನಿನ್ನ ಪ್ರಶ್ನೆ. ಹಾಂ, ಯಾಕೆ ಅಂದರೆ ಅವನ ಹತ್ರ ಇರೋದನ್ನ ಯಾವನು ಕೊಡಲ್ಲ. ಅವನ ಹತ್ರ ಎರಡು ಕೋಳಿ ಇದ್ವಂತೆ, ನಿನ್ನ ಎರಡು ಕೋಳಿ ಇದ್ರೆ ಒಂದು ಕೋಳಿ ಕೊಡ್ತೀಯ ಕೊಡಲ್ಲ ಅನ್ನಂತೆ. ಯಾಕೆ ಅಂದರೆ ಎರಡು ಕೋಳಿ ಇದ್ದಂತೆ.
ಬಡವರು ದುಡಿಬೇಕು, ಶ್ರೀಮಂತರಾಗಿ ಇರಬೇಕು.
ಇಲ್ಲಪ್ಪ, ಅಲ್ಲ ಸ್ವ ನಾ
ಸುಪ್ರೀಂ ಕೋರ್ಟಿನ ವಕೀಲರಾಗಿರೋ, ಜಡ್ಜಿ ಆಗಿರುವಂತವ್ರು, ಸುಪ್ರೀಂ ಕೋರ್ಟ್ ಜಡ್ಜಿ ಆಗಿರೋರು ಇವಾಗಲೂ ನನ್ನ ಮನೇಲಿ ಬಂದು ಬೇರೆ ಕೆಲಸ ಮಾಡ್ಬೇಕು ಅನ್ನೋದು
ಇಲ್ಲ, ನಾನು ಬರ್ತಾ ಇದ್ದೀನಿ, ಬಂದೆ. ಎರಡೇ ನಿಮಿಷ. ಪಟ್ಟಿ ಮಾಡ್ತಾರೆ, ಹೆಸರುಗಳು ಬರೀತಾರೆ, ಬಂದೆ, ಎರಡೇ ನಿಮಿಷ.
ನೋಡ್ರಿ, ಇವತ್ತು ಕೇಳ್ರಿ, ಹಂಗಾರೆ ಫ್ಯಾಕ್ಟ್ರಿ ನಡೀತವೆ, ಫ್ಯಾಕ್ಟ್ರಿ ಒಳಗಡೆ ಕಾರ್ಮಿಕರೇ ಹೋಗಿ ಯಾಕೆ ದುಡಿಬೇಕು?
ಎಷ್ಟು ಸರಿ ಅಂತ?
ಅವರು ಓನರ್ ಆಗ್ಬೋದಲ್ಲ.
ಫ್ಯಾಕ್ಟ್ರಿಗಳು ತಯ ಫ್ಯಾಕ್ಟ್ರಿಗಳು ಇರೋದೇ ಕಾರ್ಮಿಕರನ್ನ ಇದು ಮಾಡ್ಕೊಳ್ಳೋದಕ್ಕೆ, ಹಂಗಂತ ಹೊಲಗದ್ದೆಗಳಲ್ಲ.
ಜಮೀ ಜಮೀನುಗಳಲ್ಲಿ ಕೇಳ್ರಿ, ಜಮೀನ್ದಾರ್ ಪದ್ಧತಿ ಇವತ್ತಿಂದ ಇಲ್ಲ, ಸಾವಿರಾರು ವರ್ಷಗಳಿಂದ ಜಮೀನ್ದಾರ್ ಪದ್ಧತಿಗಳನ್ನ ನಡ್ಕೊಂಡ್ ಬಂದಿವೆ. ನಾನು ಇವತ್ತು ನೀನು ಮಾಡೋದು ಮಾತಾಡೋದಲ್ಲ. ಅಲ್ಲಿ ರೆವಲ್ಯೂಷನ್ ಆಗಿ ಉಳುವವನಿಗೆ ಭೂಮಿ ಆಗಿದೆ, ಇಲ್ಲ ಅಂತ ಹೇಳಲ್ಲ ನಾನು.
ರೆವಲ್ಯೂಷನ್ ಆಗಿತ್ತು.
ಆದರೆ ಹೆಚ್ಚು ಜಮೀನಿರೋ ಹೆಚ್ಚು ಜಮೀನಿರೋ ಅಂಥವ್ರು ಅಲ್ಲ, ಒಂದು ಏನೋ ಉದಾಹರಣೆ ಕೊಟ್ಟಿರ್ಬೋದು ಜಡ್ಜು, ಅದನ್ನು ನಾನು ದೊಡ್ಡದಾಗಿ ಮಾತಾಡೋಕೆ ಹೋಗಲ್ಲ.
ಅವಕಾಶ ಸಿಕ್ಕಿದ ಅವಾಗ.
ಕೆ ಎನ್ ರಾಜಣ್ಣ ಹೇಳ್ತಾರೆ, ಕೆ ಎನ್ ರಾಜಣ್ಣ ಹೇಳ್ತಾರೆ, ಸುರೇಶ್ ಗೌಡನೇ ಕಾಂಗ್ರೆಸ್ಸಿಗೆ ಬರಕ್ ರೆಡಿ ಆಗಿದ್ದ ಅನ್ನೋ ಒಂದು ಮಾತು ಹೇಳ್ತಾರೆ.
ನೋಡ್ರಿ, ನಾನು ಯಡಿಯೂರಪ್ಪನವ್ರು ಕೆ ಜಿ ಪಿ ಇದ್ದಾಗಲೇ ಹೋಗಲಿಲ್ಲ. ನಾನು I accepted B J P ideology. ನಾನು ಬದುಕಿದ್ರು ಬಿ ಜೆ ಪಿನೇ, ಸತ್ರು ಬಿ ಜೆ ಪಿನೇ, ಅದು ಎಲ್ರಿಗೂ ಗೊತ್ತಿದೆ.
ಆ ಪ್ರಯತ್ನ ಮಾಡಿದ್ರ ಅಂತ ಸರ್, ಆ ಪ್ರಯತ್ನ ಮಾಡಿದ್ರ ಅನ್ನೋದು.
ಎಲ್ಲರೂ ನೋಡ್ರಿ, ಡಿ ಕೆ ಶಿವಕುಮಾರ್ ಅವರು ನಾನು ಕರೆದಿದ್ದು ನಿಜ. ನನಗೆ ಎರಡು ಸಾವಿರದ ಹದಿಮೂರಲ್ಲೂ ನನ್ನ ಮನೆಗೆ ಬಿ ಫಾರ್ಮ್ನ ಕೊಡ್ತೀವಿ ಅಂತೇಳಿ ವೆಂಕಟರಮಣಪ್ಪನವರು ಎಲ್ಲರೂ ಸೇರಿ ಕರೆದಿದ್ದು ನಿಜ. ಎರಡು ಸಾವಿರದ ಹದಿನೆಂಟರಲ್ಲೂ ಸಿದ್ದರಾಮಯ್ಯನವರು ಪರಮೇಶ್ ಸಾಹೇಬರು ಕರೆದಿದ್ದು ನಿಜ. ನನ್ನ ಮೇಲೆ ಗೌರವ ಇಟ್ಕೊಂಡು ಕರೆದವ್ರೆ, ನಾನು ಅದನ್ನು ದುರುಪಯೋಗ ಮಾಡ್ಕೊಳಕ್ಕೆ ಹೋಗಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕರೆದಿದ್ದರು ನಿಜ, ಆದರೆ ಅದಕ್ಕೆ ನಾನು ಗೌರವ ಇಟ್ಕೊಂಡಿದ್ದೇನೆ. ನಾನು ಒಳ್ಳೆಯ ಕೆಲಸಕ್ಕೆ ಕರೆದಿರ್ಬೋದು, ಆ ಥರ ಹೇಳಿ ನಾನು ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಅವರು ಪ್ರೀತಿ ಗೌರವದಿಂದ ನಮ್ಮ ಪಾರ್ಟಿಲಿರೋರು ಬಿ ಜೆ ಪಿಗೆ ಕರೆದಿದ್ದಾರೆ, ಬಿ ಜೆ ಪಿಲಿರೋರನ್ನ ಕಾಂಗ್ರೆಸ್ ಅವ್ರು ಕರ್ಕೊಂಡು ಹೋಗಿರ್ತಾರೆ. ಅದನ್ನು ನಾನು ರಾಜಕೀಯವಾಗಿ ಯಾಕೆ ಮಾತಾಡೋಣ? ಅದಕ್ಕೆ ನಾನು ಗೌರವ ಕೊಡ್ತೇನೆ. ನನ್ನ ಬಗ್ಗೆ ಗೌರವ ಇಟ್ಟು ಕರೆದವ್ರೆ ಅಂತೇಳಿ ನಾನು ಅದನ್ನು ದುರುಪಯೋಗ ಮಾಡ್ಕೊಳಕ್ಕೆ ಹೋಗಲ್ಲ. I respect it.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBTV Kannada ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.